ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು Ep 92. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಇವಾಗ ಆಗಿ ಹೋಗಿದ್ದರ ಬಗ್ಗೆ ಮಾತು ಬೇಡ, ಬನ್ನಿ ಸೂರ್ಯಾಸ್ತ ನೋಡೋಣ. ಇಲ್ಲಿ ಅದನ್ನೇ ಅಲ್ವಾ ನೋಡೋದಕ್ಕೆ ಬಂದದ್ದು. ಪ್ರತಿ ಹುಡುಗಿಯಲ್ಲೂ ಒಳ ಮನಸ್ಸಿನಲ್ಲಿ ಒಂದಷ್ಟು ಆಸೆಗಳಿರ್ತವೆ. ಅವುಗಳನ್ನು ಕೆದಕಿ ಹೆಕ್ಕಿ ಈಡೇರಿಸುವ ಇರಾದೆ ಕೆಲವೊಬ್ಬರಿಗೆ ಇರುತ್ತದೇನೋ ಅಷ್ಟೆ. ಆ ಕೆಲವೊಬ್ಬರಲ್ಲಿ ನೀವು ಸಹ ಎನ್ನುತ್ತಲೇ ಆಗಲೇ ಧರೆಗೆ ಕೈ ಬೀಸಲು ಅವಣಿಸುತ್ತಿದ್ದ ಅಂಬರದಲ್ಲಿನ ನೇಸರನಿಗೆ ಬೀಳ್ಕೊಡಲು ನಾನಾ ಜನರು ಜಮೆಯಾಗಿದ್ರು. ಅವರವರು ಒಟ್ಟೊಟ್ಟಾಗಿ ನಿಂತಾಗ ಎಲ್ಲರಿಂದಲೂ ಕೊಂಚ ಅಂತರ ವಹಿಸಿ ಸೂರ್ಯನನ್ನ ಬೀಳ್ಕೊಡಲು ನಿಂತರು. ಬದುಕಿಗೆ ಪ್ರೇಮ ಸ್ಪರ್ಶವಾದಾಗಲೇ ನಾವು ಪರಿಪೂರ್ಣವಾಗಿ ಜೀವನ ಸಾಗಿಸಲು ಸಾಧ್ಯ ಕಿರಣ. ಆ ಮುಗಿಲಿಗೂ ಅದರೊಳಗಿನ ಮಳೆಗೂ ಯಾವ ರೀತಿಯ ಬಂಧವೋ ಹಾಗೆ ಇಳೆಗೂ ಇವಳನ್ನ ಮುತ್ತಿಕ್ಕಲು ಹವಣಿಸುವ ಅಂಬರದ ಆ ಸೂರ್ಯನ ಕಿರಣಗಳಿಗೂ ಹೇಗೆ ಸಂಬಂಧದ ಬಂಧ ಗಟ್ಟಿಯಾಗಿರುತ್ತದೋ ಹಾಗೆ ಈ ಸೂರ್ಯಕಿರಣರೂ ಸಹ. ಸೂರ್ಯ ಪಕ್ಕದಲ್ಲಿದ್ದ ಮಡದಿಗೆ ಹೇಳುತ್ತಲೇ ಸೂರ್ಯಾಸ್ತ ನೋಡ್ತಿದ್ದ. ಯಾರಿಗೆ ಯಾರು ಅನ್ನೋದು ಬ್ರಹ್ಮ ಮೊದಲೇ ಗಂಟಾಕಿರ್ತಾನೆ ಎನ್ನುವ ಜನರ ಧೋರಣೆಗೆ ಮೊದಲೇ ತಿಳಿದಿರುವ ಬ್ರಹ್ಮ ಯಾಕೆ ಅವರಿಬ್ಬರ ಮಧ್ಯೆಯೇ ಪ್ರೀತಿ ಹುಟ್ಟೋ ಹಾಗೆ ಮಾಡೋಲ್ಲ? ತದೇಕ ಚಿತ್ತದಿಂದ ನೋಡುತ್ತಾ ಕೇಳಿದ್ದಳು ಕಿರಣ. ಇಲ್ಲಿ ಈವಾಗ ನಾವಿಬ್ಬರಿದ್ದೀವಿ, ಸದ್ಯಕ್ಕೆ ಇನ್ನೊಂದೆರಡು ದಿವಸ ಎಲ್ಲ ಜಂಜಾಟ ತೊರೆದು ನಮ್ಮಿಬ್ಬರ ಖುಷಿಯ ಕ್ಷಣಗಳನ್ನು ನಮ್ಮ ಜೀವನದ ಪುಟಗಳಲ್ಲಿ ಬರೆಯೋಣ. ಕಾಸಗಲವಾಗಿದ್ದ ನೇಸರನನ್ನೇ ನೋಡುತ್ತಿದ್ದವರ ಅಧರಗಳಲ್ಲಿ ಎಗ್ಗಿಲ್ಲದೆ ಬಂದಿತ್ತೊಂದು ಹಾಡು. ಏಳು ಬಣ್ಣ ಒಂದು ಮಾಡೋ ನೇಸರನು, ಗೊಂಬೆಗಳ ಬೇಲಿಯಲ್ಲಿ ನಿಂತಿಹನು, ನಾಳೆಗಳ ಹೊತ್ತು ತರೋ ನೇಸರನು, ಪ್ರೇಮಿಗಳ ಕದ್ದು ಕದ್ದು ನೋಡುವನು, ನನ್ನ ಪ್ರೀತಿ ಕಂಡ ಸೂರ್ಯನೆಲ್ಲ ಮೆಲ್ಲ ಜಾರಿಕೊಂಡ, ಆ ಗುಂಬೆಯ ಪ್ರೇಮ ಸಂಜೆಯ, ಆ ಗುಂಬೆಯ ಪ್ರೇಮ ಸಂಜೆಯ. ಇಬ್ಬರು ಒಬ್ಬರನ್ನೊಬ್ಬರು ಕೈ ಬಳಸಿ ನಿಂತಿದ್ರು. ಸೂರ್ಯನ ಹೆಗಲ ಮೇಲೆ ಕಿರಣಳ ತಲೆಯಾನಿಸಿದ್ಲು. ಆ ಅಪೂರ್ವಗಳಿಗೆ ಅವರಿಗೆ ಮತ್ತೆ ಮತ್ತೆ ಆಸ್ವಾದಿಸಬೇಕು ಎನಿಸ್ತಿತ್ತು. ಅಲ್ಲಿದ್ದದ್ದು ಭಾಗಶಃ ಹೆಚ್ಚು ಪ್ರೇಮಿಗಳೇ. ಯಾವುದೇ ಮುಜುಗರವಿಲ್ಲದೆ ತಮ್ಮ ತಮ್ಮ ಪ್ರೇಮಿಗಳ ಜೊತೆಗೆ ನೇಸರನನ್ನ ಬೀಳ್ಕೊಟ್ಟರು. ಕತ್ತಲಾದರೂ ಇನ್ನೂ ಅತ್ತಿತ್ತ ಓಡಾಡುತ್ತಲೇ ಇಬ್ಬರು ಸಮಯ ಕಳೆದ್ರು. ಒಂದಷ್ಟು ಪಿಸು ಮಾತು, ಒಂದಷ್ಟು ಸಿಹಿ ಮಾತು, ಒಂದಷ್ಟು ಹುಸಿ ಮುನಿಸು, ಹೀಗೆ ಸಾಗಿದ ಅವರ ಯಾನ ರಾತ್ರಿಯು ಮಧುಮಂಚದಲ್ಲಿ ಒಂದಾಗಿತ್ತು.
ಮಾರನೇ ದಿನ ಅಲ್ಲಿಯೇ ಹತ್ತಿರದ ಪ್ರೇಕ್ಷಣೀಯ ಸ್ಥಳಗಳಿಗೆ ಇಬ್ಬರು ಭೇಟಿ ನೀಡಿದ್ರು. ಅಲ್ಲಿನ ಹತ್ತಿರದ ಜಲಪಾತಗಳಿಗೂ ಭೇಟಿ ನೀಡಿದ್ರು. ಕುಂದಾದ್ರಿ ಬೆಟ್ಟ, ಶೃಂಗೇರಿ, ಕುಪ್ಪಳಿಗೂ ಹೋಗಿ ಕವಿ ಮನೆಯ ದರ್ಶನವನ್ನು ಮಾಡಿದ್ರು. ಹೀಗೆ 4 ದಿನ ಆರಾಮಾಗಿ ಓಡಾಡಿಕೊಂಡಿದ್ದ ಜೋಡಿ ಮರಳಿ ಗೂಡಿಗೆ ಹೊರಟಿದ್ರು. ಎಲ್ಲ ಸ್ಥಳವೂ ಒಂದಕ್ಕಿಂತ ಒಂದು ಸೂಪರ್ ಅಲ್ವಾ? ಅಬ್ಬಿ ಫಾಲ್ಸ್ ನನಗೆ ತುಂಬ ಹಿಡಿಸಿತ್ತು ಸೂರ್ಯ, ಸಂತೋಷದಲ್ಲಿ ಹೇಳ್ತಿದ್ಲು ಕಿರಣ. ಇಷ್ಟವಾಯ್ತಲ್ಲ, ಅಷ್ಟೇ ಸಾಕು, ನನಗೂ ಸಹ. ಜೀವನದಲ್ಲಿ ಮರೆಯಲಾರದ ಕ್ಷಣಗಳಿವು ಹೇಳ್ತಿದ್ದ ಸೂರ್ಯನ ಮೊಬೈಲ್ ರಿಂಗಣಿಸಿತ್ತು. ಹಲೋ, ಇತ್ತಲಿದ್ದ ಸೂರ್ಯ ಉತ್ತರಿಸುವ ಮೊದಲೇ ಅತ್ತಲಿಂದ ಜಶ್ವಿನ್ ಧ್ವನಿ ಕೇಳಿ ಬಂದಿತ್ತು. ಜಶ್ವಿ, ಏನಾಯಿತು? ಯಾಕೆ ಧ್ವನಿ ಒಂಥರಹವಿದೆ? ಸೂರ್ಯನ ಮುಖದಲ್ಲಿ ಎಂಥದೋ ಅನುಮಾನ ಸ್ಪಷ್ಟವಾಗಿ ಗೋಚರಿಸಿತ್ತು. ಅಣ್ಣ, ಎಲ್ಲಿದ್ದೀರಾ? ಇತ್ತಲಿದ್ದ ಚಂದ್ರೇಗೌಡರ ಮಾತಿನ ಮೇರೆಗೆ ಹೇಳುವ ವಿಷಯ ತಡೆದು ಕೇಳಿದ್ದ. ಹಾಂ, ಬರ್ತಿದ್ದೀವಿ, ಇನ್ನೂ 3 ತಾಸಿನ ಮೇಲಾದೀತು, ಯಾಕೆ? ಕುತೂಹಲ ಆತನ ಧ್ವನಿಯಲ್ಲಿ ಸ್ಪಷ್ಟ. ಏನಿಲ್ಲ ಅಣ್ಣ, ಬರ್ತೀನಿ ಅಂದಿದ್ದಲ್ಲ, ಅದಕ್ಕೆ ಕೇಳಿದೆ ಅಷ್ಟೆ. ಸರಿ ಅಣ್ಣ, ಬಾಯ್ ಎಂದವ ಕರೆ ಸ್ಥಗಿತಗೊಳಿಸಿದ್ದ. ಕಾರು ಅವನೇ ಓಡಿಸಬೇಕು. ಗಾಬರಿಯಲ್ಲಿ ಏನೋ ಎಂತೋ ಇಂತಹ ವಿಷಯ ಹೇಳಬೇಡ, ನಡೆದಿರುವ ಘಟನೆ ಬದಲಾಯಿಸೋಕೆ ಸಾಧ್ಯವಿಲ್ಲ, ಚಂದ್ರೇಗೌಡರು ಮಗನಿಗೆ ಹೇಳಿದ್ರು. ಏನೋ ಸರಿಯಿಲ್ಲ ಕಿರಣ, ಜಶ್ವಿನ್ ಎಂದಿನಂತೆ ಮಾತನಾಡಲಿಲ್ಲ. ಬದಲಾಗಿ ನಾವಿಂದು ಹೋಗ್ತೀವಿ ಅಂತ ಹೇಳೇ ಇಲ್ಲ ಅವನಿಗೆ, ಮತ್ತೆ ಯಾಕೆ ಹಾಗೆಂದ? ಹೆಂಡತಿ ಬಳಿ ಹೇಳುತ್ತಲೇ ರಮಣ್ಗೆ ಕರೆ ಮಾಡಿದ್ದ. ಹೇಳೋ ಸೂರ್ಯ, ತಡವರಿಸಿ ಕೇಳಿದ್ದ ರಮಣ್. ರಾಮ್, ಊರಲ್ಲಿ ಎಲ್ಲ ಸರಿ ಇದೆ ತಾನೆ? ಇತ್ತಲಿಂದ ಗೊಂದಲದಲ್ಲೇ ಕೇಳಿದ್ದ. ಹ್ಞೂ ಕಣೋ, ಯಾಕೆ? ಆದಷ್ಟು ಮಾತು ಸಹಜವಾಗಿರಲೆಂದು ಪ್ರಯತ್ನಿಸಿದ್ದ ರಮಣ್. ಸರಿ ಕಣೋ, ಆಯಿತು, ಸುಮ್ಮನೆ ಮಾಡಿದೆ ಅಷ್ಟೆ ಎಂದವ ಕರೆ ತುಂಡರಿಸಿ, ಮನೆಯಲ್ಲಿ ಏನೋ ಆಗಿದೆ ಕಿರಣ, ಆದಷ್ಟು ಬೇಗ ಹೋಗಬೇಕು. ಸೂರ್ಯನೆಂದರೆ ಇವಾಗ ಹೋಗ್ತಿರುವ ಹಾಗೆ ಹೋಗಿ, ನಡೆದಿರೋದನ್ನು ಬದಲಾಯಿಸೋಕಂತೂ ಆಗೋಲ್ಲ ಅಲ್ವಾ? ಅಂದಮೇಲೆ ಜೋರಾಗಿ ಹೋಗಿ ಏನು ಪ್ರಯೋಜನ ಎಂದವಳ ಮಾತಿಗೆ ಹೂಗುಟ್ಟಿದ್ದ ಸೂರ್ಯ. ಮಧ್ಯರಾತ್ರಿ ಮನೆ ತಲುಪಿದ್ದವರು ಮಲಗಿದಂತೆ ನಟಿಸುವ, ಯಾರನ್ನೂ ಎಚ್ಚರಿಸುವ ತೊಂದರೆ ತೆಗೆದುಕೊಳ್ಳಿಲ್ಲ. ಅಲ್ಲಿಯೇ ಒಂದು ಚಾಪೆ ಹಾಸಿಕೊಂಡು ಮಲಗಿದ್ರು. ರೀತಾ ರಿಯಾ ರೂಮಿಗೂ ಹೋಗಲಿಲ್ಲ. ಮಲಗಿರುವ ಹೆಣ್ಮಕ್ಳ ಕೋಣೆಗೆ ಹೋಗಲು ಹಿಂಜರಿದು.
ಹೇಯ್, ಹೆಣ್ಣು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಅಲ್ಲದೆ ನೀನು ಸೂರ್ಯನ ತಂಗಿ ಅನ್ನೋ ಒಂದೇ ದೊಡ್ಡ ಕಾರಣಕ್ಕೆ ಇಂತಹ ಕೆಲ್ಸಕ್ಕೆ ಬಾರದವನ ಹಿಂದೆ ಮನೆ ಬಿಟ್ಟು ಬಂದಿದ್ಯಲ್ಲ, ನಿಂಗೇನು ತಲೆಯಲ್ಲಿ ಬುದ್ಧಿ ಇದೆಯಾ, ಎಮ್ಮೆ ಸಗಣಿ ಇದೆಯಾ? ವೇದಾಂತ್ ಜೋರು ಮಾಡಿದ್ದ ರೀತಾ ಮೇಲೆ. ಮನೆ ಬಿಟ್ಟು ಆ ಹುಡುಗನ ಹಿಂದೆ ಬಂದವಳನ್ನು ತಾನೂ ಊರಿಂದ ರಾತ್ರಿ ಹೊತ್ತು ಬಂದು ಮೆಜೆಸ್ಟಿಕ್ನಲ್ಲಿ ಇಳಿದು ಹೆಜ್ಜೆ ಹಾಕುತ್ತಿದ್ದವನಿಗೆ ಮತ್ತೊಂದು ಬಸ್ ಇಳಿದು ಆ ಹುಡುಗನ ಕೈ ಹಿಡಿದು ಹೋಗುವವಳನ್ನು ಅನುಮಾನದಿಂದ ಹಿಂಬಾಲಿಸಿದ್ದ. ಮತ್ತದನ್ನು ಜಶ್ವಿನ್ಗೆ ಕರೆ ಮಾಡಿ ಯಾರೊಂದಿಗೋ ಬಂದಿರುವ ವಿಷಯವನ್ನು ಸಹ ಕೇಳಿದಾಗ ವಿಷಯ ತಿಳಿದು ಆ ಹುಡುಗನಿಗೆ ಬೈದು ಬರುವುದಿಲ್ಲ ಎಂದವಳಿಗೆ ಜೋರು ಮಾಡಿ ಎಳೆದು ತಂದು ರೂಮಿನಲ್ಲಿ ಕೂರಿಸಿ ಬೈತಿದ್ದ. ಊರಿಗೆ ವಾಪಸ್ಸು ಹೋಗಲು ಸುತಾರಾಮ್ ಇಷ್ಟಪಡದವಳಿಗೆ ಬುದ್ಧಿಯೂ ಹೇಳ್ತಿದ್ದ. ನೀನು ಯಾಕೆ ನಮ್ಮ ಮನೆಯವ್ರಿಗೆ ವಿಷಯ ಹೇಳಿದ್ದು? ನಾನು ಎಲ್ಲಿಗೂ ಹೋಗಲ್ಲ, ನಾನು ಅವನ ಹಿಂದೆಯೇ ಹೋಗೋದು. ಇದನ್ನೆಲ್ಲ ಕೇಳೋಕೆ ನೀನು ಯಾರು? ಕುದಿಯುತ್ತಲೇ ಹೇಳ್ತಿದ್ಲು ರೀತಾ. ಕೆನ್ನೆಗೊಂದು ಕೊಟ್ಟರೆ ಆಗ ಸರಿ ಇರುತ್ತೆ. ಮನೆ ಮರ್ಯಾದೆ ಏನಾಗಬೇಕು ಅಂದ್ಕೊಂಡಿದ್ಯಾ? ಛೀ, ನಿಮ್ಮಂಥವ್ರಿಗೆ ಅಂಥ ಮನೆಯಲ್ಲಿ ಹುಟ್ಟಿದ್ದೇ ಪುಣ್ಯ ಅಂದ್ಕೋ. ಬೈದು ಪಕ್ಕಕ್ಕೆ ತಿರುಗಿ ತನ್ನ ಕೋಪ ನಿಯಂತ್ರಿಸುವ ಯತ್ನ ಮಾಡಿದ್ದ. ಹಲೋ, ಮರ್ಯಾದೆ ಬಗ್ಗೆ ಮಾತಾಡಬೇಡ. ನಮ್ಮಮ್ಮ ಜೈಲಿಗೆ ಹೋದಾಗಲೇ ಆ ಮನೆಗೆ ಮತ್ಯಾವ ಮರ್ಯಾದೆ ಇಲ್ಲ. ನಾನು ಅವತ್ತೇ ನಿರ್ಧಾರ ಮಾಡಿದ್ದೀನಿ, ಆ ಸೂರ್ಯ ಕಿರಣರ ಮರ್ಯಾದೆ ಹೋಗುವ ಕೆಲಸ ಮಾತ್ರ ಮಾಡಬೇಕಂತ. ಕಟಕಟ ಹಲ್ಲು ಕಡಿಯುತ್ತಾ ಹೇಳಿದವಳಿಗೆ ಅವರ ಮೇಲೆ ಅದೆಷ್ಟು ದ್ವೇಷವಿದೆ ಎನ್ನುವುದು ಅರಿವಾಗಿತ್ತು ವೇದಾಂತ್ಗೆ. ಹೇಯ್, ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನಿಮ್ಮ ಒಳ್ಳೆಯದಕ್ಕೆ ಶ್ರಮ ಪಡ್ತಿದ್ದಾರೆ. ಅಂಥವ್ರ ಬಗ್ಗೆ ಹೀಗೆಲ್ಲ ಯೋಚನೆ ಮಾಡ್ತಿದ್ದೀಯಾ? ನಿನ್ನ ಒಡ ಹುಟ್ಟಿದವನೇ ಆಗದ ಸಮಯದಲ್ಲಿ ಅವರು ನಿನ್ನ ಬೆಂಬಲಕ್ಕೆ ಬಂದಿದ್ದಾರೆ. ಅಂಥವರ ಬಗ್ಗೆ ಹೀಗೆಲ್ಲ ಹೇಳ್ತಿದ್ದೀಯಾ? ನೀವಂತೂ ಮನುಷ್ಯರೇ ಅಲ್ಲ. ವೇದ ಅವಳ ತಲೆಗೆ ತಿವಿಯಲು ಹೋದ ಕೈ ಕಷ್ಟದಿಂದ ತಡೆದು ಹಿಂದಕ್ಕೆ ತೆಗೆದುಕೊಂಡು ಹೇಳಿದ್ದ. ಅವರಿಗೆ ನಮ್ಮ ಬಗ್ಗೆ ಯೋಚನೆ ಇದೆ ಅಂತ ಯಾರು ಹೇಳಿದ್ದು? ಅಂತಹ ಯೋಚನೆ ಇದ್ದಿದ್ರೆ ನಮ್ಮಮ್ಮ ಜೈಲಿಗೆ ಹೋದ ತಿಂಗಳಿಗೆ ಇಬ್ಬರು ಊರು ಸುತ್ತಲೂ ಹೋಗ್ತಿರ್ಲಿಲ್ಲ. ಇಬ್ಬರು ಇವಾಗ ಹನಿಮೂನ್ಗೆ ಹೋಗಿದ್ದಾರೆ. ಇವ್ರಿಗೆ ನಮ್ಮ ಬಗ್ಗೆ ಯೋಚನೆ ಇದೆಯಾ? ನಿನ್ನ ತಂಗಿಗೆ ನಮ್ಮ ಬಗ್ಗೆ ಯೋಚನೆ ಇದ್ದಿದ್ರೆ ನಮ್ಮಮ್ಮನ ಜೈಲಿಗೆ ಕಳಿಸ್ತಿದ್ಲ? ಅದಕ್ಕೆ ಅವ್ರ ಮರ್ಯಾದೆ ಹೋಗೋ ಕೆಲಸನೇ ನಾನು ಮಾಡೋದು. ಮೊಂಡಳಂತೆ ಹೇಳಿದವಳ ಮಾತಿಗೆ ರೇಗಿಬಿಟ್ಟ ವೇದಾಂತ್. ಹೇ ಪರಿಜ್ಞಾನವಿಲ್ಲದ ಹುಡುಗಿ, ಹೋಗೋದು ಅವ್ರ ಮರ್ಯಾದೆ ಅಲ್ಲ, ನಿಂದು ಸಹ ಎಂದಿದ್ದ. ರೀತಾ ಎಲ್ಲಿಗೋದ್ಲು ರಿಯಾ? ಸಹಜವಾಗಿ ಕೇಳಿದ್ದ ಸೂರ್ಯ. ಅಣ್ಣ, ಅದೂ ಎನ್ನುತ್ತಿದ್ದವಳ ಎದುರಿಗೆ ನಡೆದ ಘಟನೆ ವಿವರಿಸಿದ. ಅಲ್ಲಿಗೆ ಆ ಸಮಯಕ್ಕೆ ಕಾಯುತ್ತಿದ್ದ ಜಶ್ವಿನ್. ಏನು ಹೇಳ್ತಿದ್ದೀರಾ ಎಂದವ ತಣ್ಣಗೆ ಕುಳಿತಿದ್ದವನು ದಿಗ್ಗನೆ ಮೇಲಿದ್ದ.
ನಾನು ಅವತ್ತೇ ಹೇಳಿಲ್ವ ಕಿರಣ, ಏನೋ ಸರಿಯಿಲ್ಲ ಅಂತ ಎಂದು ಮಡದಿಯೆಡೆ ತಿರುಗಿ ಹೇಳಿದ್ದವ ಕೂಡಲೇ ವೇದಾಂತ್ಗೆ ಕರೆ ಮಾಡಿದ. ವೇದ, ಯಾವುದೇ ಲೆಕ್ಕಾಚಾರ ಮಾಡದೆ ಅಲ್ಲಿಂದ ಒಪ್ಪಿಗೆಯೋ ಇಲ್ವೋ ಒಟ್ಟಿನಲ್ಲಿ ಅವಳನ್ನು ಕರ್ಕೊಂಡು ಬರುವ ಜವಾಬ್ದಾರಿ ನಿಂದೆ ಎಂದ ಸೂರ್ಯನ ಮಾತಿಗೆ ಇಲ್ಲವೆನ್ನಲಿಲ್ಲ ವೇದಾಂತ್. ಕೈಕಾಲು ಕಟ್ಟಿ ಆದರೂ ಸರಿ ಕರ್ಕೊಂಡು ಬರ್ತೀನಿ ಹೇಳಿದ ವೇದಾಂತ್ ಮಾತಿಗೆ, ಕೈಕಾಲು ಮುರಿದು ಊಟಕ್ಕಾಕಿದ್ರೂ ಚಿಂತೆ ಇಲ್ಲ, ನಾನು ಇಲ್ಲಿ ಕರ್ಕೊಂಡು ಬಾ. ನಾನವಳು ಒಪ್ಪಿರೋ ಹುಡುಗನ ಒಳ್ಳೆಯವನಾಗಿದ್ದರೆ ಆತನ ಜೊತೆಗೆ ಯೋಗ್ಯ ವರನನ್ನೇ ಹುಡುಕಿದ್ದಾಳೆ ಎಂದು ಹಿಂದು ಮುಂದು ಯೋಚಿಸದೆ ಕೊಡ್ತಿದ್ದೆ. ಆದರೆ ಊರಿನ ಹೆಂಗಸರ ಜೊತೆಗೆ ಅಸಭ್ಯವಾಗಿ ವರ್ತಿಸೋರ್ಗೆ ನೆವರ್ ಎಂದು ಕಿರುಚುತ್ತಿದ್ದ ಸೂರ್ಯನ ಕಂಚಿನ ಕಂಠಕ್ಕೆ ಕೈನಲ್ಲಿದ್ದ ನೀರಿನ ಚೊಂಬು ಹೆದರಿಕೆಗೆ ಕೆಳಬಿಟ್ಟಿದ್ಲು ರಿಯಾ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.